ಆತೋ ಇಲ್ವೋ, ಇನ್ನೂ ಯೋಟತ್ ಮಾಡ್ತಾಳಪ್ಪ ಇವಳು. ಹ್ಞೂ ನಾನು ಕುರಿ ಮಾಂಸ ತಂದು ಕೊಟ್ಟು ಯೋಟತ್ತಾತು, ಏನು ಕತೆ, ಇನ್ನೂ ಸಾರಾಗಿಲ್ವೋ ಏನು. ಏ ಸಾಕಿ, ಏ ಸಾಕಿ, ಸಾಕಿ ಸಾಕಿ, ಆಯ್ತೇನೆ ಅಡುಗೆ? ಅಯ್ಯ, ನಾನು ಅವಾಗಿಂದ ಕೂಗ್ತಲೇ ಇದ್ದೀನಿ, ಅದೇನು ಮಾಡ್ತಾ ಇದೀಯ ಅಡುಗೆ ಮನೆಗೆ ಸೇರ್ಕೊಂಡು? ಹ್ಞೂ
ಸಿಗಡಿ ಸಿದ್ದಣ್ಣ, ಸಿಗಡಿ ಸಿದ್ದಣ್ಣ, ಏನಪ್ಪ ಆತೆ ಅಡ್ಗೆ ನೀನ್ ಹೆಂಡ್ತಿದು? ಹಾ.
ಓ ಏನು ಕದ್ರಜ್ಜಿ, ನನ್ನ ಯಾಕೆ ಅಣ್ಣಯ್ಯ ಅಂತೀಯ? ಸಿಗಡಿ ಸಿದ್ದಾನು ಸಾಕು.
ಅಯ್ಯೋ ಏನೋ ಇರ್ಲಿ ಬಿಡಪ್ಪ, ಅಂದ್ರೇನೂ ಆಗಲ್ಲ. ಹಾ ಅಲ್ಲ, ಕುರಿಸಾರ ಆಯ್ತಾ? ಮಾಡಿಲೆ ಸಾಕಮ್ಮ ಕುರಿಸಾರ ಅಲ್ಲೇನೆ?
ಅದನ್ನೇ ನಾನು ಕರಿತಾ ಇದ್ದೀನಿ, ಒಳಗೈದಾಳೆ ಅಡುಗೆ ಮನೆಗೆ, ಆಯ್ತಾ ಇಲ್ವೋ ಗೊತ್ತಿಲ್ಲ ಕಣ್ಗ ಸ ಕದ್ರಜ್ಜಿ. ಹಾಂ ನೋಡು ಯೋಟತ್ ಮಾಡ್ತಾ ಇದ್ದಾಳ ಏನು.
ಪರವಾಗಿಲ್ಲ ಬಿಡು, ನಿಧಾನಕ್ಕೆ ಆಗ್ಲಿ ಹೇಳು. ಹಾ ಏನ್ ಕೊಳೆ ಹೋಗಿಲ್ಲ, ನಿಧಾನಕ್ಕೇನೆ ಉಂಬಕ್ಕಾಗುತ್ತೆ. ಹಾ.
ನೀನಿನ್ನ ಉಂಡಿಲ್ವೇನು?
ಇನ್ನ ಉಂಡಿಲ್ ಕಣೋ ಸಿಗಡಿಸಿದ್ದ, ಏನ್ ಮಾಡೋದು, ಸಾರೇ ಮಾಡಿಲ್ಲ. ಯಾತನ ತರಕಾರಿ ತಾಂಬರನ ಅಂದ್ರೆ ತರಕಾರಿ ತರಕ್ಕೂ ದುಡ್ಡಿಲ್ಲ, ಏನ್ ಮಾಡೋದು ಅಂತನ ನನಗೂ ಚಿಂತೆ ಆಗೈತೆ ಸಾರಿಂದೇನೆ. ದಿನ ಹೋಗತ್ತ ಒಬ್ಳೆ ದಿನ ಅಲ್ವಾ, ಏನ್ ಮಾಡ್ಕೆಮ್ಮನ ಅನ್ಸುತ್ತೆ. ಹಾ ಸಾಕಮ್ಮ ಹಂಗು ಹಿಂಗುನು ಕೊಡ್ತಾಳ ಸಾರು ಪಾರು ಹೆಚ್ಚಾಗಿದ್ರೆ. ಹಾ ಈಗ ಹೋಗಿ ಸಾರು ಮಾಡ್ಕೊಂಡು ಉಣ್ಬೇಕಪ್ಪ. ಯಾತನ ಒಂದ್ ದಿವಸ ಹುಳಿ ಮೆಳಕೆ ಕಾಳು ಯಾತನ ಇದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಮ್ ಏನ್ ಮಾಡೋದು ಏನೋ.
ಅಯ್ಯೋ ಕದ್ರಜ್ಜಿ, ಅದಕ್ಕೆ ಯಾಕೆ ನೀನು ಒಬ್ಳಿಗೋಸ್ಕರ ಇವಾಗ ಹುಳಿ ಮೊಳಕೆ ಕಾಳಿಸ್ಕೊಂಡೋಗಿ ಸಾರು ಯಾಕೆ ಮಾಡ್ತೀಯಾ? ನಮ್ಮ ಮನೆಗೆ ಕುರಿ ಸಾರು ಮಾಡ್ತಾ ಇದೀವಲ್ಲ, ಇಲ್ಲೇ ಉಬ್ಬಿ ಅಂತ ಬಿಡು. ಹಾಂ ನಾನು ಒಂದಿಟ್ಟು ಹೆಚ್ಚಾಗಿ ತಂದಿದ್ದೀನಿ, ಒಂದು ಎರಡು ಕೆ ಜಿ ತಂದಿದ್ದೀನಿ ಕುರಿ ಮಾಂಸನ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಇವತ್ತು ಉಂಡು ಒಂದಿಟ ಸಾರು ಇಸ್ಕೊಂಡು ಹೋಗಿವಂತೆ. ಹಾಂ ಹೇಳ್ತೀನಿ ಸಾಕಿಗೆ ಕೊಡ್ತಾಳೆ, ಇಸ್ಕೊಂಡು ಹೋಗಿವಂತೆ. ಹಾಂ
ಅಯ್ಯೋ ಅದೆಲ್ಲ ಏನು ಬೇಡ ಬಿಡಪ್ಪ, ನಾನೇ ಮಾಡ್ಕೊಂಡು ಉಣ್ತೀನಿ, ನಿಮ್ಗೆ ಯಾಕೆ ತೊಂದರೆ ಅಲ್ವಾ? ಏನು ಬೇಡ ಬಿಡು, ನಮ್ಮ ಮನೆಗೆ ನಾನು ಯಾತನ ಗೊಜ್ಜ ಪೊಜ್ಜ ಕೀಸ್ಕೊಂಡು ಉಣ್ತೀನಿ. ಹಾ ಪಾಪ ನೀವು ನಿಮ್ಮ ಮನೆಗೆ ತಂದಿರ್ತೀಯ, ನಾನು ಹೆಂಗೆ ಉಂಬನಿಲ್ಲಿ? ಹಾಂ ಏನು ಬೇಡ ಬಿಡು. ಹಾಂ ಯಾತನ ಹುಳಿಗೆ ಮೊಳಕೆ ಕಾಳು ಇಲ್ಲ ಬದನೆಕಾಯಿನ ಟೊಮೆಟೆನ ಕೊಟ್ಟರೆ ಸಾಕು, ಒಂದು ಎರಡು ಇಸ್ಕೊಂಡು ಹೋಗ್ತೀನಿ.
ಅಯ್ಯೋ ಕದ್ರಜ್ಜಿ, ಏನು ನೀನು ಒಬ್ಳು ಉಂಡೆಡ್ಕೆ ನಮ್ಮ ಮನೆದೆಲ್ಲ ಮುಗಿಯುತ್ತಾ? ನೀನೇನು ದಿನ ಉಂಬ್ತೀಯಾ? ಇವತ್ತೇನೋ ಕುರಿ ಸಾರು ಮಾಡಿದೀವಿ ಅಂತನ ಉಣ್ಣು ಅಂತ ಇದೀವಿ, ದಿನ ಉಂಬಕ್ಕಿಕ್ಕಾಗುತ್ತಾ ಹೇಳು? ಹಾಂ ಏನು ಪರವಾಗಿಲ್ಲ, ನಾವೇನು ಅಂದ್ಕಮಲ್ಲ, ಹಾಂ ಉಣ್ಣು ಏನಿಲ್ಲ. ಹಾಂ
ನಾನು ಹಿಂಗಂತ್ಲಿ ಅಂತಾನೆ ಇಷ್ಟೊತ್ತು ನಾಟಕ ಮಾಡಿದ್ದು. ಹ್ಮ್ ನಾನು ಬಂದಿರೋದೇ ಇಲ್ಲಿ ಕುರಿ ಸಾರನ್ನ ಊಟ ಮಾಡಕ್ಕೆ ಅಂತನ ಈ ಸಿಗಡಿಸಿದ್ದನ್ಗೆ ಗೊತ್ತಿಲ್ಲ ಪಾಪ. ಹ್ಮ್ ಅಯ್ಯೋ ಬಿಡು, ಕುರಿ ಸಾರ್ನಾಗೆ ಉಂಬ್ಲಿಲ್ಲ ಅಂತಂದ್ರೆ ಏನ್ ಪರವಾಗಿಲ್ಲ. ಹಾ ಅವಜ್ಜಿ ಉಂಬಲ್ಲ ಅಂದ್ರೆ ನಮ್ಗೇನೇನು ಇದಿಲ್ಲ. ಹಾ ಬಿಡು, ನಾವೇ ಒಂದು ಊಟ ಹೆಚ್ಚಾಗಿ ಉಂಬನ. ಏನ್ ಕದ್ರಜ್ಜಿ ಉಂಬಲ್ವೇನ್ ಕುರಿ ಸಾರ್ನ ಹಂಗ ನಿನ್ನ ಮನೆಗೆ? ಇದೇನಪ್ಪ ಇದು, ಸಾಕಿ ಬಂದ್ಬಿಟ್ಲಾ? ಹಂಗಲ್ಲ ಕಣೆ ಸಾಕಮ್ಮ, ಸುಮ್ಮನೆ ಹಂಗಂದೆ. ಪಾಪ ನಿನ್ ಗಂಡ ಇಷ್ಟು ಬಲವಂತ ಮಾಡ್ತಾ ಇದ್ದಾನೆ ಉಣ್ಣು ಉಣ್ಣು ಅಂತಾನ, ನಾನು ಉಮ್ದಂಗ್ ಹೋದ್ರೆ ಅವನಿಗೆ ಬೇಜಾರಾಗಲ್ವಾ? ಅದಕ್ಕೆ ಅವನಿಗೆ ಬೇಜಾರಾಗಬಾರ್ದು ಅಂತಾನ ಉಮ್ತೀನಿ ಬಿಡು, ಪರವಾಗಿಲ್ಲ. ಹಾ ಹಂಗೇನಿಲ್ಲ, ಅಯ್ಯಪ್ಪಗೇನ್ ಬೇಜಾರೇನು ಇಲ್ಲ. ನಿನಗೆ ಇಷ್ಟ ಇಲ್ಲ ಅಂದ್ರೆ ಬೇಡ, ನಿಮ್ಗೆ ನಿನಗೆ ಉಂಬಕ್ಕೆ ಇಷ್ಟ ಇದ್ರೆ ಉಣ್ಣು, ಇಲ್ದಿದ್ರೆ ಏನ್ ಪರವಾಗಿಲ್ಲ. ಹಾ ನನ್ನ ಗಂಡಗೇನ್ ಬೇಜಾರೇನು ಇಲ್ಲ. ಹಾ ಅಯ್ಯೋ ಈ ಇಲ್ಲ ಕಣೆ ಸಾಕಮ್ಮ, ಪಾಪ ನಿನ್ ಗಂಡ ಬೇಜಾರ್ ಮಾಡ್ಕೊಂತಾನೆ ನೋಡು, ಅವಾಗಿಂದನ ಉಣ್ಣು ಉಣ್ಣು ಅಂತ ಬಲವಂತ ಮಾಡ್ತಾ ಇದ್ದಾನೆ. ನಾನು ನಮ್ಮ ಮನೆಗೆ ಹೋಗಿ ಆತನ ಗೊಜ್ಜು ಕಿಸ್ಕೊಂತೀನಿ ಬಿಡಪ್ಪ ಅಂದ್ರೂ ಇಲ್ಲ, ನೀನು ಉಣ್ಲೇಬೇಕು, ನೀನು ಉಮ್ದಿದ್ರೆ ನನಗೆ ಬೇಜಾರಾಗುತ್ತೆ, ನೀನು ಉಣ್ಲಿ ಅಂತಾನೆ. ನಾನು ಎರಡು ಕೆ ಜಿ ಕುರಿ ಮಾಂಸ ತಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಆಗಿದ್ರೆ ಇಕ್ಕೆ ಬರೋಗು ಜಲ್ದು, ಇಲ್ಲೇ ಕುಕ್ಕೊಂಡು ಉಂಬನ ಹೊಸರನು ಹೊರಗೇನೆ. ಹಾ ತಣ್ಣ ಗಾಳಿ ಬೀರುತ್ತೆ, ಹೋಗಿ ಸಾಕಮ್ಮ. ನಾಟಕ ನಾಟಕ ಈ ಕದ್ರಜ್ಜಿ ಏನ್ ನಾಟಕ ಮಾಡತ್ ನೋಡು, ನನಗೆ ಗೊತ್ತಿಲ್ವ ಉಂಬಕ್ಕಾಗಿನೇ ಬಂದಿದ್ಯಾ ಅಂತಾನೆ. ಹ್ಮ್ ಈ ಅಪ್ಪಗೆ ಇವಜ್ಜಿ ಏನು ಅಂತ ಗೊತ್ತಿಲ್ಲ ಅಷ್ಟೇನೆ. ಹ್ಮ್
ಸಾಕಿ, ಈ ಅಜ್ಜಿನ ಇವತ್ತು ಇಲ್ಲೇ ಉಂಬ್ಲಿ ಬಿಡು. ಹಾಂ, ಪಾಪ ಸಾರು ಮಾಡಿಲ್ವಂತೆ, ಅದು ಮಾಡಿಲ್ವಂತೆ, ಅದಕ್ಕೆ ಅತ್ತ ಇಲ್ಲೇ ಇಕ್ಕು ಈ ಅಜ್ಜಿಗನು ಊಟ ಮಾಡ್ಕೊಂಡು ಹೋಗ್ಲಿ. ಹಾಂ, ಆಗೈತಾ ಎಲ್ಲನಾ? ಅನ್ನ ಮುದ್ದೆ ಸಾರು ಎಲ್ಲನಾ?
ಹ್ಞೂ ಆಗೈತೆ ಆಗೈತಿ, ಇನ್ನೇನು ನಂದಿಟ್ಟು ಬೇಯ್ಬೇಕು ಅಂತನ ಬಾಯಿ ಮುಚ್ಚಿ ಒಲೆಗೆ ಉರಿಕಿ ಬಂದಿದ್ದೀನಿ. ಹಾ ಬರೀ ಒಳ ಕುಕ್ಕ ಬರೀ, ಇಲ್ಲೇನು ಚೆನ್ನಾಗಿರಲ್ಲ ಒಟ್ಟು ಕುರಿ ಸಾರು ಇಲ್ಲಿ ಹೊರ ಕುಕ್ಕೊಂಡು ಉಂಡ್ರೆ ಚೆನ್ನಾಗಿರಲ್ಲ. ಹಾ ಅವಳ ಗಂಗಿನೂ ಅಲ್ಲೇ ಉಂಟಾಳೆ, ಅಲ್ಲೇ ಕುಕ್ಕೊಂಡು ಉಂಬನ್ ಬರ್ರಿ. ಹಾ
ಆಗುತ್ತೆ ಜಾಗ ಎಲ್ಲಿ ಬುಸ್ ಬುಸ್ನಾಗ?
ಅವನು ನಾನು ಬರ್ತೀನಿ ಅಂತ ಹೇಳೋನೆ, ನೀವು ಕುಕ್ಕ ಬರ್ರಿ. ಅವ್ನು ಯಾವಾಗ ಬರ್ತಾನೋ ಏನೋ, ಕುರಿ ತಕ್ಕ ಹೋಗ್ಯವನೇ ಬರ್ತಾನೆ ಈಗಲಾಗ್ಲಾನ, ಅವ್ನು ಬಂದು ಉಂತಾನೆ, ಬರ್ರಿ ಕುಕ್ಕೊಂಡು ಉಂಬನ ನಾವೆಲ್ಲನ. ಹಾ ಸರಿ ನಡಿ ನಡಿ ಸಾಕಮ್ಮ, ಜಲ್ದು ಉಂಬನ ಹೊಟ್ಟಸ್ತೈತಿ. ಹಾ ಬಾರಜ್ಜಿ ಬಾ, ನನಗೆ ಗೊತ್ತೈತಿ. ಹ್ಮ್ ಆಗಳೇ ಸಾಕಮ್ಮ ಗಂಗಿನೇ ಇಲ್ಲ, ಎಲ್ಗೋದ್ಲಿ? ಏ ಅವಳೆಲ್ಲ ಹೊರಗಡೆಕೋ ಎಲ್ಗೋ ಹೋಗಿರ್ಬೇಕನ, ಅವಳು ಬರ್ತಾಳೆ, ಬರ್ರಿ ಕುಕ್ಕ ಬರ್ರಿ. ಹಾ
ಅಲ್ಲೇ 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 ಎಂತ ಸೆನಕ್ ಮನೆ ಕೇಣಿತ್ತು, ಎತ್ತನ ಒತ್ಸನ ಒತ್ಸ್ಬೋದಾಗಿತ್ತು.
ಅಯ್ಯೋ ಒತ್ತಂಗೆಲ್ಲ ಅದು ಕಾಲಾಗೆ ತೊಳ್ತೈತೆ, ಅದು ಒತ್ಕಮಲ್ಲ ಯಾತನು. ಹಾ ಒತ್ಸಿರೆ ಹಂಗೆ ಕಂಡುಬಿಡುತ್ತಿ, ಅದಕ್ಕೇನೆ ಒತ್ಸಿಲ್ಲ ಅವ್ರ ಅಮ್ಮಯ್ಯ. ಬಾ ಕುಕ್ಕ ಬಾ ಸಾಕಮ್ಮ, ಜಲ್ದು ಹೋಗಮ್ಮ, ಹೊಟ್ಟಸ್ತೈತೆ, ಇಲ್ಲೇ ಕುಕ್ಕಂತೀವಿ. ಹ್ಮ್ ಉಂಬನ್ ಹೋಗು ನೀನು, ಎಲ್ಲ ನಿನಗೂ ಇಕ್ಕೆ ಬಾ ಹಂಗೇನಿ ಹೊಸರು ಕುಕ್ಕಂಡು ಉಂಬನ, ನಾಗನು ಬತ್ತಾನೆ ಗಂಗಿನೂ ಬತ್ತಾಳೆ. ಹ್ಮ್ ಸರಿ ಆಯ್ತು, ಕುಕ್ಕಳ್ರಿ, ಇಕ್ಕೆ ಬರ್ತೀನಿ. ಆಗಳ ಗಂಗಿನೂ ಬಂದ್ಲು, ಬಾರಮ್ಮ ಗಂಗಿ ಬಾ ಬಾ ಜಲ್ದು, ಕುರಿ ಸಾರಾಗೈತಿ ಜಲ್ದು ಉಂಬನ, ನಿನ್ ಮಗ ಎದ್ದಾಳ ಒಟ್ಟತ್ತಿಗೆ ಉಂಬಿ ಮೇತ್ ಬಾ ಜಲ್ದು ಕುಕ್ಕ ಬಾ. ಹಾ ನಿನ್ ಗಂಡ ಬಂದಿದ್ರೆ ಚೆನ್ನಾಗಿರೋದಮ್ಮ. ಹಾಗೈತೇನು? ಸರಿ ನಾನು ಇಲ್ಲೇ ಮಂಚದ ಮೇಲೆ ಕುಕ್ಕಂತೀನಿ ಹೇಳಿ, ನೀವು ಅಲ್ಲೇ ಕುಕ್ಕಾಡ್ರಿ. ಹ್ಞೂ ಸರಿ ಕುಕ್ಕಳಮ್ಮ ನೀನು. ಹಾ ಕೆಳಗೆ ಕುಕ್ಕ ಬೇಡ, ಸೀತದ ಆಮೇಲೆ. ಹಾ ಕುಕ್ಕ ಕುಕ್ಕ. ಸಾಕಮ್ಮ ಸಾಕಮ್ಮ, ಗಂಗಿನೂ ಬಂದೇವಳು ಕಣೆ, ಅವಳಿಗೂ ಇಕ್ಕೆಂಬ ಹಂಗೆ ಒಂದೇ ಸಲ. ಹಾ ನಿನಗೂ ಇಕ್ಕೊಂಡು ನಾಲ್ಕು ತಟ್ಟಿಗೆ ಮುದ್ದೆನೂ ಸಾರು ಬಿಡ್ಕೊಂಡು ತಾಂಬ. ಹಾ ಜಲ್ ತಾಂಬ, ಒಟ್ಟ ಸೀತೈತೆ ಪಾಪ, ಅವಳು ಒಟ್ಟ ತಂಬ್ತಾ ಇರ್ತಾಳೆ ಬಾಣ್ತಿ. ಹಾ ತಾಂಬ ತಾಂಬ. ನೋಡೆ ಗಂಗಿ, ನಿಮ್ಮ ಮಾಮಂತೂ ನನ್ನ ಇಲ್ಲಿ ಉಂಡೆ ಹೋಗ್ಬೇಕು, ಇಲ್ಲಿದ್ರೆ ನಾನು ಮಾತಾಡ್ಸ್ಬೇಡ ಅಂತ ಅಂದ. ಅದಕ್ಕೆ ನಾನು ಇಲ್ಲೇ ನಿಮ್ಮ ಮನೆಗೆ ಕುಕ್ಕೊಂಡಿದ್ದೀನಿ ಉಂಬಾಕಿ. ಹಾ ನಾನು ಹಂಗೂನು ಸಾರಿಲ್ಲ, ಯಾತನ್ ಸಾರು ಮಾಡ್ಕೊಂತೀನಿ, ಯಾತನ್ ಗೊಜ್ಜ ಪಜ್ಜ ಕಿಸ್ಕೊಂತೀನಿ ಬಿಡಪ್ಪ ಅಂತಂದ್ರೆ ಕೇಳಲಿಲ್ಲ. ಹಾ ಇಲ್ಲ ನೀನು ಇಲ್ಲಿ ಉಂಡೋಗ್ಬೇಕು, ನಾನು ಎರಡು ಕೆ ಜಿ ತಂದಿದ್ದೀನಿ. ಹಾ ನಾವಿನ್ ಎಷ್ಟು ಜನ ಇದೀವಿ, ಇರೋರು ನಾಲಾರು, ನೀನೊಬ್ಳು ಉಂಡ್ರೇನು, ಏ ನಮ್ದೇನು ಮುಗಿಯಲ್ಲ ನಮ್ಮ ಮನೆದೆಲ್ಲನ, ಉಂಡ್ಲೇಬೇಕು ಕಣ್ಕದ್ರಜ್ಜಿ ಅಂತ ಅಂದ ನಿಮ್ಮ ಮಾಮ. ಅದಕ್ಕೆ ಉಂಬ ಕುಕ್ಕೊಂಡಿದ್ದೀನಿ. ಹಾ ಬಲವಂತ ಮಾಡಿರೋನು ಓತು ಇವಜ್ಜಿ ಅಂತಾನ ಬೈಕ್ ಅಂತ ತಿರುಗ್ ನಿಮ್ಮ ಮಾಮ, ಅದಕ್ಕೇನೆ. ಹಾ ಹೌದೇನು, ನಮ್ಮ ಮಾವ ಹಂಗೆ ಒಂದಿಷ್ಟು. ಹಾ ಉಣ್ಣು ಪರವಾಗಿಲ್ಲ, ನಾವೇನು ಅಂಬಲ್ಲ. ಓ ತಂದ ಸಾಕಮ್ಮ, ಮೊದ್ಲು ಬಾಣ್ತಿ ಕೊಡೋಗು, ಉಂಬ್ಲಿ ಅವಳು ಪಾಪ ಯೋಟಟ್ಟು ಹೊಟ್ಟೆಸ್ಕೊಂಡಿರ್ತಾಳೆ ಅವಳು. ಹಾ ಹೋಗು ಹೋಗು ಕೊಡೋಗು. ಅಯ್ಯೋ ಪರವಾಗಿಲ್ಲ ಕದ್ರಜ್ಜಿ, ಹಾ ಏನು ನನ್ಗೇನೇನು ಹೊಟ್ಟಸ್ತಿಲ್ಲ, ಉಣ್ಣು ಕೊಡತ್ತೆ, ಕೊಡು ಉಂಬ್ಲಿ ಮಾವನ್ಗುನು ಕದ್ರಜ್ಜಿಗುನು. ಹ್ಮ್ ತಾ ಕದ್ರಮ್ಮ, ಕದ್ರಮ್ಮರೇ ಊಟ ಮಾಡ್ರಿ. ಹಾ ಇನ್ನೇನು ಇದಕ್ಕೆ ತಾನೇ ಕಾಯ್ತಾ ಇದ್ದಿದ್ ನೀವು.
ಅಂದ್ರೆ ಏನೂ ಇಲ್ಲ, ಉಂಡಿಲ್ಲ ಅಲ್ವಾ ನೀವು ಇನ್ನನ? ಅದಕ್ಕೇನೆ ಕುರಿ ಸಾರು ಚೆನ್ನಾಗಿ ಊಟ ಮಾಡು, ಬಿಸಿ ಬಿಸಿ ಮುದ್ದೆ ತಣ್ಣಗಾದಾತು ಅಂತಂದೆ. ಹ್ಮ್ ಹಂಗಂದ, ಸರಿ ಸರಿ ಊಟ ಮಾಡ್ತೀನಿ. ನೀನು ಇಕ್ಕೆ ಬರ ಗಿಲಿಗೇನೆ, ಬುಸ್ ಬುಸ್ನಾಗ ಒಬ್ಬ ಬಂದಿದ್ರೆ ಎಲ್ಲರೂ ಒಟ್ಟಿಗೆ ಉಣ್ಬೋದಾಯ್ತು, ಚೆನ್ನಾಗಿರೋದು. ಹ್ಮ್ ಹೋಗಿ ಇಕ್ಕೆ ಬರ. ಹ್ಮ್ ಸರಿ.
ಓ ಆಗೋ ಬಂದಲ್ಲ ನಾಗನು, ಬಾರೋ ನಾಗ ಬಾ, ಕುಕ್ಕ ಬಾ. ಹಾಂ ಕುರಿ ಸಾರು ಆಗೈತೆ, ಬಾ ಉಂಬನ ಎಲ್ಲರೂ.
ಓ ಆಲೆ ಪಂತಿ ಸಾಕ್ಬಿಟ್ಟೈತೆ, ನಮಗೂ ಹೊಟ್ಟಸ್ತೈತಪ್ಪ. ಹಾಂ ತಂಬರಿ ಜಲ್ದು ಅಮ್ಮ, ಹೋಗಿ ಇಕ್ಕೆ ಬರಕ್ ಜಲ್ದು. ಆಯ್ತಪ್ಪ ಇಕ್ಕೆ ಬರ್ತೀನಿ, ಕುಕ್ಕಳ್ರಿ. ಹಾ ಹ್ಮ್ ತಾಳಮ್ಮ ಉಣ್ಣು. ಹ್ಞೂ ಉಣ್ರಿ ಎಲ್ಲರೂ. ಹ್ಮ್ ಸಾರು ಹೆಂಗೈತೆ ಕದಜಿ ಉಂಡಲೇನಿ? ಆಹಾ ಕಾರ್ಕಾರವಾಗಿ ಚೆನ್ನಾಗೈತ್ ಕಣೆ ಸಾಕಮ್ಮ. ಹ್ಞೂ ಚೆನ್ನಾಗಿ ಮಾಡಿದ್ಯಮ್ಮ, ಹೋಗಿ ನೀನು ಇಕ್ಕೆಂಬರಗು. ಹಾಂ ಉಂಬಿವಂತೆ, ಆಮೇಲೆ ತಿರನ ಎಲ್ಲಾರ್ದು ಆದ್ಮೇಲೆ ಕೈ ತೊಳ್ಕೊಂಡು ಅನ್ನ ಇಕ್ಕಿವಂತೆ. ಹೋಗು ಇಕ್ಕಿ ಬರೋ ನೀನು ಜಲ್ದು, ಚೆನ್ನಾಗೈತೆ ಸಾರು ಎಲ್ಲನ. ಹಾಂ ಎಲ್ಲ ಸರಿಯಾಗೈತೆ, ಉಪ್ಪು ಖಾರ ಏನು ಹಾಕಕ್ ಹೋಗ್ಬೇಡ. ಹಾಂ ಬಲ್ ಚೆನ್ನಾಗೈತೆ ಸಾರು. ಕುಕ್ಕಣೆ ಸಾಕಮ್ಮ ಕುಕ್ಕ. ಹಾಂ ಎಲ್ಲರೂ ಮನೆಯವರೆಲ್ಲನ ಹಿಂಗೆ ಕೋಳಿ ಸಾರು ಕುರಿ ಸಾರು ಯಾತನ ಮಾಡಿದಾಗ ಒಬ್ಬಟ್ಟು ಗಿಬ್ಬಟ್ಟು ಮಾಡಿದಾಗ ಹಬ್ಬಗಳಗೆ ಒಟ್ಟಿಗೆ ಕುಕ್ಕೊಂಡು ಉಣ್ತೀವಿ. ಅವಾಗ ಎಂತ ಚೆನ್ನಾಗಿರುತ್ತ ಅಲ್ವೇ, ಮನೆಯವರೆಲ್ಲ ಒಟ್ಟಿಗೆ ಕುಕ್ಕೊಂಡು ಉಂಡ್ರಿ. ಹಾಂ ಕುಕ್ಕ. ಹಾಂ ಇವತ್ತು ನನಗೆ ಇದು ನಮ್ಮನೇನೇನಪ್ಪ ಅಂತ ಅನ್ನಿಸ್ತೈತಿ. ಹಾಂ ಹ್ಞೂ ಅನ್ಸುತ್ತೆ ಅನ್ಸುತ್ತೆ, ಯಾಕಂದ್ರೆ ಕುರಿ ಸಾರನ್ನ ಉಣ್ತಾ ಇದೆಯಲ್ಲ ಅದಕ್ಕೆ ಅನ್ಸುತ್ತೆ. ಹಾಂ <laughs> ಸಾಕಮ್ಮಂತೂ ತಮಾಷೆನೇ ತಮಾಷೆ ಕಣಪ್ಪ. ಹಾ ಸಿಗಡಿಸಿದ್ದ ನಿನ್ ಹೆಂಡತಿ ಅಂತ ಹೆಂಡತಿ ಪಡೆಯಕ್ ಪುಣ್ಯ ಮಾಡಿದ್ದೆ ಕಣ ನೀನು. ಎಂತ ಚೆನ್ನಾಗಿ ಮಾಡ್ತಾಳೆ, ಯಾತನ ಮಾಡ್ಲಿ ಕೋಳಿ ಸಾರು ಕುರಿ ಸಾರು ಯಾತ್ ಮಾಡಿರೂ ಬೋಲ್ ಚೆನ್ನಾಗಿ ಮಾಡ್ತಾಳಪ್ಪ, ಹಂಗೇನೆ ರುಚಿಯಾಗಿರುತ್ತೆ ಹಂಗೇನೆ. ಹಾ ಇನ್ನೊಂದಿಟ್ಟು ತುಂಬ ನಮ್ಮಂಗಿರುತ್ತೆ, ಹಂಗ್ ಮಾಡ್ತಾಳೆ. ಯಾತನ ಸಾರು ಪಾರು ಮಾಡಿರಿ.
ಹೌದೇನು ಕದ್ರಜಿ? ಹಾಂ ಉಣ್ಣು ಉಣ್ಣು ಸಾಕು, ಜಾಸ್ತಿ ಒಗ್ಲಿ ಒಗ್ಲಿ ನಮ್ಮಮ್ಮನ ಅಟ್ಟಕ್ಕೇರಿಸ್ಬೇಡ. ಹಾಂ ನಮ್ಮಮ್ಮಿಗೂ ಗೊತ್ತೈತಿ.
ಯಾತನಾಗ ಗೊತ್ತಿರೋದು ಉಣ್ಣು ಸುಮ್ಮನೆ. ನೀನಂತೂ ಯಾತೆತೋ ಮಾತಾಡ್ತೀಯಪ್ಪ, ಒಟ್ಟಸ್ತೈತೆ ಕುರಿ ಕಾತ್ಕೊಂಬಂದು ಕುರಿಯಿಂದ ಓಡಾಡಿ ಸುಮ್ಮನೆ ಉಂಬ ನಂಬಲ್ಲ, ಸುಮ್ಮನೆ ಏನೇನೋ ಮಾತಾಡ್ತೀಯ. ಉಣ್ಣು ಉಣ್ಣು, ಮಾತಾಡ್ಬಾರ್ದು, ಉಣ್ಬೇಕಾರೆ ಉಣ್ಬೇಕಾರೆ ಮಾತಾಡಿರೆ ಸ್ಯಾನೆ ಉಂಬಕ್ಕಾಗಲ್ಲ. ಹಾಂ ಉಣ್ಣು ಜಲ್ ಜಲ್ ತಲೆ ಬಗ್ಗಿಸ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.